ಮಳೆ ಬರ್ತಾ ಇದೆ, ಬೇಗ ಬೇಗ ಹೋಗಿ, ಬೇಗ ಬೇಗ ಹೋಗಿ. ಇಲ್ಲಿ ಮತ್ತೆ ಬಿರ್ಯಾನಿ ಮಾಡೋಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಅರಿಶಿನ ಉಪ್ಪು ಹಾಕಿ ಸ್ವಲ್ಪ ಹೊತ್ತು ಚಿಕನ್ನ ಹಾಗೆಯೇ. ಗೈಸ್, ನಾನು ಯಾವ ಥರ ಅಡುಗೆ ಮಾಡ್ತಾಯಿದ್ದೀನಿ ಅಂದರೆ, ಸಿ ಹತ್ತು ಕುತ್ಕೊ. ನಮ್ಮ ಅತ್ತೆ ಇವಾಗ ಮಳೆ ನೋಡ್ಕೊಂಡು ಬಂದು ತಿನ್ಕೊಂಡು ಕುತ್ಕೊ ಅಂತ. Hi guys, welcome back to my channel. ಇವತ್ತು ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನೆನ್ನೆದೇ ಕಂಟಿನ್ಯೂಷನ್ ವ್ಲಾಗ್ ಅಂದ್ಕೊಂಡ್ರೂ ಪರವಾಗಿಲ್ಲ, ಯಾಕಂದರೆ ಇಲ್ಲಿ ಸಪ್ರೇಟ್ ಸಪ್ರೇಟಾಗಿ ವ್ಲಾಗ್ ಮಾಡೋಕ್ಕೆ ಡೈಲಿ ನಾನು ಏನು ವ್ಲಾಗ್ ಮಾಡೋಕ್ಕಾಗಲ್ಲ. ಸೊ ಕಂಟಿನ್ಯೂಷನ್ ವ್ಲಾಗ್ ಅಂತಲೇ ಅಂದ್ಕೊಳ್ಳಿ. ಆಲ್ರೆಡಿ ನೋಡಿ, ಇವಾಗ ಆಲ್ರೆಡಿ ಟೈಮ್ ಬಂದು 4 ಓ ಕ್ಲಾಕಿಗೆ ಇನ್ನು 5 ಮಿನಿಟ್ಸ್ ಇದೆ. ಮಳೆ ಬರ್ತಾ ಇದೆ, ಇಲ್ಲಿ ಕಾಣಿಸ್ಬೋದು ನಿಮಗೆ, ಕಾಣಿಸ್ತಾ ಇದೆಯಾ? ಮಳೆ ಬರೋಕ್ಕೆ ಸ್ಟಾರ್ಟ್ ಆಗಿದೆ ಆಲ್ರೆಡಿ. ನಮ್ಮ ಅತ್ತೆ ಇವಾಗ ಮಳೆ ನೋಡ್ಕೊಂಡು ಬಂದು ತಿನ್ಕೊಂಡು ಕುತ್ಕೊ ಅಂತ ಹೇಳಿ ಕೂರ್ಸಿದ್ದಾರೆ. ನನಗೇನಕ್ಕೆ ಊರು ಇಷ್ಟ ಅಂತಂದರೆ ಈ ಥರ ಮಳೆ ಬರಬೇಕು, ಚಳಿ ಚಳಿ ಚೆನ್ನಾಗಿರುತ್ತೆ ಒಂಥರ. ಆ್ಯಂಡ್ ಬೆಳಗ್ಗೆಯಿಂದ ಏನೂ ವ್ಲಾಗ್ ಮಾಡಿಲ್ಲ. ಏನಕ್ಕೆ ನಾನು ಇವಾಗ ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಇವತ್ತು ಅಂತ ಹೇಳಿದ್ರೆ, ಬೆಳಗ್ಗೆ ಎದ್ದಾಗಲೇ ಆಲ್ಮೋಸ್ಟ್ 9 ಆಗಿತ್ತು. ಬೇಗ ಎದ್ದೇಳೋಕ್ಕೆ ಆಗಲ್ಲ, ಅಷ್ಟು ಚಳಿ ಇರುತ್ತೆ ಇಲ್ಲಿ. ಎದ್ದಾಗ 9 ಆಗಿತ್ತು. ಎದ್ದೆ, ಫ್ರೆಶ್ ಅಪ್ ಆದೆ, ತಿಂಡಿ ತಿಂದೆ. ಮತ್ತು ಈ ಕಡೆ ಮಾಮನ ಮನೇಲಿ ಬಂದುಬಿಟ್ಟು ಮಲ್ಕೊಂಡು ಫೋನ್ ನೋಡ್ಕೊಂಡು ಕೂತ್ಕೊಂಡಿದ್ದೆ. ಆಮೇಲೆ ಮತ್ತೆ ಮಧ್ಯಾಹ್ನ ಊಟ ಮಾಡಿದೆ, ಮಲ್ಕೊಂಡಿದ್ದೆ. ಇವಾಗ 3 ಓ ಕ್ಲಾಕಿಗೆ ಹೋಗ್ಬಿಟ್ಟು ಸ್ನಾನ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನೆಕ್ಸ್ಟ್ ನೋಡಬೇಕು ಇನ್ನು ಈ ವ್ಲಾಗಲ್ಲಿ ಏನು ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳಿ. ಪಾಪ ಮಳೆ ಬರ್ತಾ ಇದೆ, ಬೇಗ ಬೇಗ ಹೋಗಿ, ಬೇಗ ಬೇಗ ಹೋಗಿ. ನಿಮಗೆ ಮಳೆ ಸೌಂಡ್ ಕೇಳಿಸ್ತಿರ್ಬೋದು. ಇನ್ನೊಂದೇನಂದರೆ, ಈ ವ್ಲಾಗ್ನ ನಾನು ಆದಷ್ಟು ರಾ ಆಗೇ ಇಡೋಕ್ಕೆ ಟ್ರೈ ಮಾಡ್ತಿದ್ದೀನಿ. ಏನು ಅನ್ಫಿಲ್ಟರ್ಡ್ ಆಗೇ ಇಡೋಕ್ಕೆ ಟ್ರೈ ಮಾಡ್ತೀನಿ. ಫಿಲ್ಟರ್ ಮಾಡಿ ಆಸ್ಥೆಟಿಕ್ ಆಗಿ ಎಲ್ಲ ತೋರ್ಸೋದಕ್ಕೆ ನನ್ನ ಕೈಲಿ ಆಗಲ್ಲ, ಯಾಕಂದರೆ ಹೆಂಗಿದೆಯೋ ಹಾಗೆ ತೋರ್ಸೋಕ್ಕಾಗೋದು. ಹಳ್ಳಿ ಜೀವನದಲ್ಲಿ ಹಳ್ಳೀಲಿ ಹೆಂಗಿರೋಕ್ಕಾಗೋದು ಹಾಗೆ ಇರೋಕ್ಕಾಗೋದು. ಇಲ್ಲಿ ನಾನು ಆಸ್ಥೆಟಿಕ್ ಆಗೆಲ್ಲ ಶೂಟ್ ಮಾಡೋಕ್ಕಾಗಲ್ಲ. ಸೊ ಆದಷ್ಟು ಇಲ್ಲಿ ಹೇಗೆ ರಾ ಆಗಿದ್ದೀವಿ ಅನ್ಫಿಲ್ಟರ್ಡ್ ಆಗಿ ವ್ಲಾಗ್ನ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಮಳೆ ಜಾಸ್ತಿ ಆಗ್ತಿದೆ, ಒಳಗೆ ಹೋಗ್ತೀನಿ. ಏನು ಮಾತಾಡೋದು? ಏನೂ ಮಾತಾಡೋದಿಲ್ಲ.
ಇವಾಗ ನಾನು ಏನು ಚಿಕನ್ ಡ್ರೈ ಮಾಡ್ತಾ ಇದ್ದೀನಿ. ನಮ್ಮತ್ತೆ ಇಲ್ಲಿ ಬಿರಿಯಾನಿ ಫ್ರೈ ಮಾಡ್ಕೊಳ್ಳೋಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ನಾನಿಲ್ಲಿ ಚಿಕನ್ ಡ್ರೈ ಮಾಡ್ಕೊಳ್ಳೋಕ್ಕೆ ನಾನು ರೆಡಿ ಮಾಡ್ಕೋತಾ ಇದ್ದೀನಿ. ಅವರು ಬಿರಿಯಾನಿ ಮತ್ತು ಫ್ರೈ ಗೊಜ್ಜು ಮಾಡ್ತಾ ಇದ್ದಾರೆ, ನಾನು ಚಿಕನ್ ಡ್ರೈ ಮಾಡ್ತಾ ಇದ್ದೀನಿ.
I like this diet.
ನೀವು ಬಂದ್ರಾ ಗೊತ್ತಿಲ್ಲ. ಈರುಳ್ಳಿ ಫ್ರೈ ಆಗೋದೇ ಕಷ್ಟ, ಎಷ್ಟೊತ್ತು ಬೇಯ್ತಾನೇ ಇರುತ್ತೆ. ಈರುಳ್ಳಿ ಫ್ರೈ ಮಾಡೋಕ್ಕೆ ಬೇಜಾರು, ಬೇಯ್ತಾನೇ ಇರುತ್ತೆ, ಬೇಯ್ತಾನೇ ಇರುತ್ತೆ, ಬೇಗ ಫ್ರೈ ಆಗೋದೇ ಇಲ್ಲ. ಗೈಸ್, ಪ್ರೊಸೆಸ್ನೆಲ್ಲ ತೋರ್ಸೋಕ್ಕಾಗಲ್ಲ. ಪ್ರೊಸೆಸ್ನ ಎಲ್ಲ ಹೆಂಗೆ ಹೆಂಗೆ ಮಾಡೋದು ಅಂತ ನಮ್ಮ ಮನೆಗೆ ಹೋದಾಗ ಒಂದ್ಸಲಿ ನೀಟಾಗಿ ರೆಸಿಪಿ ವ್ಲಾಗ್ ಅಂತ ಹೇಳಿ ಶೂಟ್ ಮಾಡಿ ತೋರಿಸ್ತೀನಿ. ಈಗ ಸದ್ಯಕ್ಕೆ ನಾನು ಚಿಕನ್ ಡ್ರೈ ಮಾಡ್ತಾಯಿದ್ದೀನಿ, ನಮ್ಮ ಅತ್ತೆ ಬಿರಿಯಾನಿ ಮತ್ತು ಫ್ರೈ ಮಾಡ್ತಾಯಿದ್ದಾರೆ. ಇಲ್ಲಿ ಚಿಕನ್ ಇದೆ. ಇವಾಗ ಅರಿಶಿನ ಉಪ್ಪು ಹಾಕಿ ನೀರು, ಸಾರಿ, ಚಿಕನ್ನ ಬಾಡಿಸೋಕ್ಕೆ ಬಿಟ್ಟಿದ್ದೀನಿ. ಅರಿಶಿನ ಉಪ್ಪು ಹಾಕಿ ಸ್ವಲ್ಪ ಹೊತ್ತು ಚಿಕನ್ನ ಹಾಗೆಯೇ ಇಷ್ಟರಲ್ಲೇ ಬೇಯಿಸೋಕ್ಕೆ ಬಿಡಬೇಕು. ಇಲ್ಲಿ ನಮ್ಮತ್ತೆ ಬಿರಿಯಾನಿ ಮಾಡೋಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಗೈಸ್, ನಾನು ಯಾವ ಥರ ಅಡುಗೆ ಮಾಡ್ತಾಯಿದ್ದೀನಿ ಅಂದರೆ, ಸಿ, ಹತ್ತು ಕುತ್ಕೊಂಡು ಮಾಡ್ತಾಯಿದ್ದೀನಿ. ಯಾಕಂದರೆ ಕ್ರಾಸ್ ಆಗಿದೆ, ನನಗೆ ಹಂಗೆ ನಿಂತ್ಕೊಂಡು ಮಾಡೋಕ್ಕೆ ಬರಲ್ಲ, ಕ್ರಾಸಾಗಿ ನಿಂತ್ಕೊಂಡು ಮಾಡೋಕ್ಕೆ ಬರಲ್ಲ. ಅದಕ್ಕೆ ಹತ್ತು ಕುತ್ಕೊಂಡು ಸ್ಟ್ರೈಟಾಗಿ ಮಾಡ್ತಾಯಿದ್ದೀನಿ.
ಇನ್ನು ನಾನು ಮಾಡಿದಂತಹ ಚಿಕನ್ ರೈಸ್ ಸಖತ್ತಾಗಿ ಬಂದಿತ್ತು. ಬಿರಿಯಾನಿ ಜೊತೆ ಅಂತೂ ಕಾಂಬಿನೇಷನ್ ಸೂಪರಾಗಿತ್ತು. ಇನ್ನು ಇದರ ರೆಸಿಪಿ ಯಾವತ್ತಾದರೂ ನಾನು ಬೇರೆ ವಿಡಿಯೋ ಮಾಡಿ ಹಾಕ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you.